AVATHARA PURUSHA ChandraShekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಶಿಷ್ಯ ಸ್ವೀಕಾರದ ದಿನವೇ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ಮತ್ತು ಬಾಲಯತಿವರ್ಯರು ಉತ್ಸವದಲ್ಲಿ ಹೊರಟು ಶಿಷ್ಯರಿಗೆಲ್ಲ ದರ್ಶನವನ್ನು ಕೊಡಬೇಕಾಗಿತ್ತು. ಅದಕ್ಕೆ ಸಕಲ ಸಿದ್ಧತೆಗಳು ನಡೆದಿದ್ದವು. ಮುಂಬದಿಯಲ್ಲಿ ಸ್ವರ್ಣ ಪಲ್ಲಕ್ಕಿಯು, ಅದರ ಹಿಂಬದಿಯಲ್ಲಿ ರಜತ ಪಲ್ಲಕ್ಕಿಯೂ ಇಡಲ್ಪಟ್ಟವು. ಯತಿಗಳಿಬ್ಬರು ಶ್ರೀ ಶಾರದಾಂಬಾ ದರ್ಶನವನ್ನು ಪಡೆದು ಅಲಂಕರಿಸಲ್ಪಟ್ಟಿದ್ದ ಪಲ್ಲಕ್ಕಿಗಳತ್ತ ಬಂದರು. ಬಾಲಯತಿಯನ್ನು ನಡೆಸಿಕೊಂಡು ಗಂಭೀರವಾಗಿ ಬರುತ್ತಿದ್ದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ತಕ್ಷಣವೇ ಶಿಷ್ಯರ ಕೈಯನ್ನು ಬಿಟ್ಟು ಹಿಂಬದಿಯಲ್ಲಿದ್ದ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಕುಳಿತು ಬಿಟ್ಟರು. ವಾಡಿಕೆಯಂತೆ ಹಿರಿಯ ಗುರುಗಳು ಸ್ವರ್ಣ ಪಲ್ಲಕ್ಕಿಯಲ್ಲಿಯೂ ಕಿರಿಯ ಗುರುಗಳು ರಜತ ಪಲ್ಲಕ್ಕಿಯಲ್ಲಿಯೂ ಕೂರಬೇಕಾಗಿತ್ತು. ಆದರೆ ಹಿರಿಯ ಗುರುಗಳು ರಜತ ಪಲ್ಲಕ್ಕಿಯಲ್ಲಿ ಕುಳಿತು ಕಿರಿಯವರಿಗೆ ಸ್ವರ್ಣ ಪಲ್ಲಕ್ಕಿಯಲ್ಲಿ ಕೂರುವಂತೆ ಸೂಚನೆ ಇತ್ತರು. ಶಿಷ್ಯರೆಲ್ಲರೂ ಗಲಿಬಿಲಿಗೊಂಡರು. ಹಲವು ಶಿಷ್ಯರು ಗುರುಗಳಲ್ಲಿ ದೈನ್ಯದಿಂದ ಪ್ರಾರ್ಥಿಸಿದರು ಸ್ವರ್ಣ ಪಲ್ಲಕ್ಕಿಯಲ್ಲಿ ಕೂರುವಂತೆ. ಆದರೆ ಪ್ರಯೋಜನವಾಗಲಿಲ್ಲ. ಕೊನೆಗೆ ಮಠದ ಕಾರ್ಯಭಾರಿಯಾಗಿದ್ದ ಶ್ರೀಕಂಠ ಶಾಸ್ತ್ರಿಗಳೇ ವಿಜ್ಞಾಪನೆ ಮಾಡಿಕೊಂಡರು. ಆಗ ಶ್ರೀ ಗುರುವರ್ಯರು, ಇಂದಿನ ಕಾರ್ಯಕಲಾಪಗಳ ಪ್ರಾಮುಖ್ಯತೆಯನ್ನೇ ಮರೆತಿರೇನು? ಇಂದಿನಿಂದ ಈ ಪೀಠಕ್ಕೆ ಸಲ್ಲಬೇಕಾದ ಎಲ್ಲ ಮರ್ಯಾದೆ, ಗೌರವ, ಲಾಂಛನ, ಬಿರುದು ಬಾವಲಿಗಳು ಅವರಿಗೆ ಸಲ್ಲಬೇಕು, ನಮಗಲ್ಲ ತಿಳಿಯಿತೇ ಎಂದರು. ತಾವು ಇಚ್ಛಿಸಿದಂತೆಯೇ ಶ್ರೀ ಗುರುವರ್ಯರು ಶಿಷ್ಯ ಸ್ವೀಕಾರವಾದ ದಿನವೇ ಮಠದ ಎಲ್ಲ ಲೌಕಿಕ ವೈದಿಕ ವ್ಯವಹಾರಾದಿಗಳನ್ನು, ಬಿರುದು ಬಾವಲಿಗಳನ್ನು ಕಿರಿಯ ಸ್ವಾಮಿಗಳಿಗೆ ವಹಿಸಿ ತಾವು ಸ್ವತಂತ್ರರಾಗಿ ಸ್ವಚ್ಛಂದವಾಗಿ ಆತ್ಮವಿಲಾಸಾನಿರತರಾದರು. ಬಾಲಯತಿಗಳ ಸರ್ವತೋಮುಖವಾದ ಅಭ್ಯುದಯದಲ್ಲಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ವಿಶೇಷ ಆಸಕ್ತಿಯನ್ನು ವಹಿಸಿದರು. ತಮ್ಮ ಮಾರ್ಗದರ್ಶನವಿಲ್ಲದೆ ಸ್ವತಂತ್ರರಾಗಿ ಇನ್ನು ಕಿರಿಯ ಯತಿಗಳು ಮುಂದುವರಿಯುವಷ್ಟು ಶಕ್ತಿ ಪಡೆದಿದ್ದಾರೆಂದು ಮನದಟ್ಟಾದ ಬಳಿಕ ಹಿರಿಯ ಗುರುಗಳು ಮತ್ತೆ ತಮ್ಮ ಪೂರ್ವಸ್ಥಿತಿಗೆ ಹಿಂತಿರುಗಿದರು. ಅಂತರ್ಮುಖರಾಗದಿದ್ದಾಗ ಪೂಜಾನುಷ್ಠಾನಗಳಲ್ಲಿ ವಿನ ಉಳಿದ ಸಮಯಗಳಲ್ಲಿ ಮೌನವಾಗಿರುತ್ತಿದ್ದರು. ಅವರ ಏಕಾಂತ ಪ್ರಿಯತೆ ಎಷ್ಟು ಹೆಚ್ಚಾಯಿತೆಂದರೆ ಬರಬರುತ್ತಾ ಅವರು ಹೊರಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟರು. ಸಾವಿರಾರು ಜನ ಭಕ್ತಾದಿಗಳು ಬಂದಾಗಲೂ ಹೊರಗೆ ಬರುತ್ತಿರಲಿಲ್ಲ. ಒಮ್ಮೊಮ್ಮೆ ಹೊರಗೆ ಬಂದರೂ ಕೇವಲ ಕೆಲವು ನಿಮಿಷಗಳು ಮಾತ್ರ ಕಾಣಿಸಿಕೊಳ್ಳುತ್ತಿದ್ದರು. ಆಗ ತೇಜೋಮಯವಾದ ಅವರ ಮುಖಾರವಿಂದ ದರ್ಶನ ಮಾತ್ರ ಲಭ್ಯವಾಗುತ್ತಿತ್ತು. ಅವರ ದಿವ್ಯವಾಣಿಯನ್ನು ಆಲೈಸುವ ಸೌಭಾಗ್ಯ ದೊರಕುತ್ತಿರಲಿಲ್ಲ. ಆದರೆ ಅವರ ದರ್ಶನವೇ ಸಾಕಾಗುತ್ತಿತ್ತು ಭಕ್ತಿಯನ್ನು ಭಕ್ತರ ಹೃದಯದಲ್ಲಿ ಪುನರುತ್ಥಾನಗೊಳಿಸಲು. ಕಿರಿಯ ಗುರುಗಳು ಮಠದ ಕಾರ್ಯಭಾರವನ್ನು ವಹಿಸಿಕೊಂಡಿದ್ದುದರಿಂದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ನಿಶ್ಚಿಂತೆಯಾಗಿ ಆತ್ಮ ಸಾಧನೆಯಲ್ಲಿ ನಿರತರಾದರು. ಮೊದಲೇ ವೈರಾಗ್ಯಕ್ಕೆ ಹೆಸರಾಗಿದ್ದ ಗುರುಗಳು ಎಲ್ಲ ವೈಭವ ಆಡಂಬರಗಳನ್ನು ತ್ಯಜಿಸಿದ್ದರು. ಅತ್ಯಂತ ಸಾಧಾರಣವಾದ ವಸ್ತ್ರವನ್ನು ಮಾತ್ರ ಧರಿಸುತ್ತಿದ್ದರು. ನಿರಾಡಂಬರ ಮೂರ್ತಿಯಾದ ಅವರು ಕಠಿಣ ವ್ರತ ನಿಯಮಗಳಿಂದ ಹೆಚ್ಚೆಚ್ಚು ತಪೋನುಷ್ಠಾನ ನಿರತರಾದರು. ತಮ್ಮ ವೈಯಕ್ತಿಕ ಅಗತ್ಯಗಳನ್ನು ಅತ್ಯಲ್ಪ ಪ್ರಮಾಣಕ್ಕೆ ಇಳಿಸಿಕೊಂಡು ತಮ್ಮೆಲ್ಲಾ ಶಕ್ತಿಗಳನ್ನು ಸಾಧನೆಯಲ್ಲಿ ತೊಡಗಿಸಿಕೊಂಡರು. ಗುರುಗಳು ಕೆಲವೊಮ್ಮೆ ಬಹಿರ್ಮುಖರಾಗುತ್ತಿದ್ದರು. ಅಂತಹ ಕೆಲವು ಸಂದರ್ಭಗಳಲ್ಲಿ ಅವರನ್ನು ದರ್ಶನ ಮಾಡಿದ ಶಿಷ್ಯರು ಮತ್ತೊಮ್ಮೆ ಸಂಚಾರವನ್ನು ಕೈಗೊಳ್ಳಬೇಕೆಂದು ಪ್ರಾರ್ಥಿಸಿದರು. ಶೃಂಗೇರಿಯನ್ನು ಬಿಟ್ಟು ಹೊರಗೆ ಸಂಚರಿಸಲು ಗುರುವರ್ಯರು ಮೊದಮೊದಲು ಒಪ್ಪಲಿಲ್ಲ. ಸಂಚಾರವೆಂದರೆ ತಮ್ಮ ತಪೋನುಷ್ಠಾನಕ್ಕೆ ಅಡಚಣೆಯೆಂದು. ಆದರೆ ಶಿಷ್ಯರು ಬಿಡಲಿಲ್ಲ. ಬಹು ವಿಧವಾಗಿ ಬೇಡಿಕೊಂಡರು, ಬಲವಂತ ಮಾಡಿದರು. ಕಡೆಗೆ ಒಪ್ಪಿಗೆ ಕೊಟ್ಟ ಗುರುವರ್ಯರು ತಮ್ಮ ಸಂಚಾರವು ಮಿತವಾಗಿರಬೇಕೆಂದು ಮಠದ ಬಿರುದು ಬಾವಲಿ, ವಿಶೇಷ ಲಾಂಛನಗಳು, ರಾಜೋಚಿತ ಉಪಕರಣಗಳು ಮುಂತಾದ ಯಾವುದೂ ಇರಕೂಡದೆಂದು ತಿಳಿಸಿದರು. ಮಿತ ಪರಿವಾರದೊಡನೆ ಕೇವಲ ಕೆಲವು ಸ್ಥಳಗಳಿಗೆ ಮಾತ್ರ ಹೊರಡುವುದಾಗಿ ತಿಳಿಸಿದರು. ಪ್ರಾರ್ಥನೆಯನ್ನು ಸಲ್ಲಿಸಿದ್ದ ಶಿಷ್ಯರು ಇದನ್ನೇ ಪ್ರಸಾದವೆಂದು ಒಪ್ಪಿದರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸಂಚಾರವಾರಂಭಿಸಿ ಬೆಂಗಳೂರಿಗೆ ದಯಮಾಡಿಸಿದ ಗುರುಗಳು ಹಲವು ದಿನಗಳ ಕಾಲ ಇಲ್ಲೇ ಇದ್ದು ಆಧ್ಯಾತ್ಮಿಕ ಪ್ರಭೆಯನ್ನು ಬೀರಿದರು. ಶ್ರೀ ಶಾರದಾಂಬಾ ದೇವಾಲಯದಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಬೆಂಗಳೂರಿನಲ್ಲಿ ಪ್ರವಾಹದಂತೆ ಬರುತ್ತಿದ್ದ ಜನಸಂದಣಿ, ಗಡಿಬಿಡಿ ಗೊಂದಲಗಳಲ್ಲಿ ಗುರುವರ್ಯರಿಗೆ ಅಗತ್ಯವಾಗಿದ್ದ ಏಕಾಂತವಾಸ ದೊರಕಲಿಲ್ಲ. ಅಲ್ಲಿಂದ ಮುಂದೆ ಹೊರಟು ಮೈಸೂರಿಗೆ ದಯಮಾಡಿಸಿ ಮಹಾರಾಜರಿಗೆ ದರ್ಶನವಿತ್ತು ಕೊಯಮತ್ತೂರಿನ ಮೂಲಕ ಕಾಲಟಿ ಕ್ಷೇತ್ರಕ್ಕೆ ಆಗಮಿಸಿದರು. ಮಾರ್ಗ ಮಧ್ಯದಲ್ಲಿ ಎಲ್ಲಿಯೂ ಹೆಚ್ಚು ಕಾಲ ನಿಲ್ಲಲಿಲ್ಲ. ಕಾಲಡಿಯಲ್ಲಿ ಸುಮಾರು ಹತ್ತು ತಿಂಗಳ ಕಾಲ ಗುರುವರ್ಯರು ನೆಲೆಸಿದ್ದರು. ಇಲ್ಲೇ ಗುರುಗಳು ಶಂಕರಾಚಾರ್ಯರ ವಿವೇಕ ಚೂಡಾಮಣಿಗೆ ಭಾಷ್ಯ ಬರೆದರು. ಇಲ್ಲಿಗೆ ಸಹ ಭಕ್ತರ ಪ್ರವಾಹ ನುಗ್ಗಿತು. ದಕ್ಷಿಣ ದೇಶದ ವಿವಿಧ ಸ್ಥಳಗಳಿಂದ ಗುರುವರ್ಯರ ದರ್ಶನ ಪಡೆಯಲು, ಉಪದೇಶ ಪಡೆಯಲು ಜನ ತಂಡೋಪತಂಡವಾಗಿ ಬರಲಾರಂಭಿಸಿದರು. ಮೊದಲಿನಿಂದಲೂ ಮೌನ ಮತ್ತು ಏಕಾಂತ ಪ್ರಿಯರಾಗಿದ್ದ ಗುರುಗಳಿಗೆ ಈ ಸಂಚಾರ ಕಾಲದಲ್ಲಿ ಅವೆರಡೂ ಲಭ್ಯವಾಗಲಿಲ್ಲ. ಹೋದೆಡೆಗಳಲ್ಲಿ ಜನ ಇರುವೆಗಳಂತೆ ಮುತ್ತುತ್ತಿದ್ದರು. ಈ ಮಹಾಪುರುಷರ ಹೆಸರನ್ನು ಕೇಳಿದವರು ದೂರ ದೂರದಿಂದ ಬಂದು ದರ್ಶನಕ್ಕಾಗಿ ಹಾತೊರೆಯುತ್ತಿದ್ದರು. ಹಲವು ನಿಮಿಷಗಳ ಕಾಲ ದರ್ಶನಕ್ಕಾಗಿ ಹಾದಿಯಲ್ಲಿ ಗಂಟೆಗಟ್ಟಲೆ ಕಾಯುತ್ತಿದ್ದರು. ಗುರುಗಳು ಸಂಚಾರ ಮುಗಿಸಿಕೊಂಡು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಶೃಂಗೇರಿಗೆ ಹಿಂತಿರುಗಿದರು. ಯಾತ್ರೆಯಿಂದ ಹಿಂತಿರುಗಿದ ಮೇಲೆ ಗುರುವರ್ಯರು ಸಂಪೂರ್ಣವಾಗಿ ಲೌಕಿಕ ವ್ಯವಹಾರವನ್ನು ತ್ಯಜಿಸಿ ತಾವು ಸದಾ ಆತ್ಮಧ್ಯಾನದಲ್ಲಿ ನಿರತರಾಗಿರುತ್ತಿದ್ದರು. ಸುಮಾರು ದಶಕಗಳ ಕಾಲ ಅದರಲ್ಲೇ ತಲ್ಲೀನರಾಗಿದ್ದರು. ಮಠದಲ್ಲಿದ್ದವರಿಗೆ ಗುರುಗಳ ವಾಣಿಯನ್ನು ಕೇಳುವುದಿರಲಿ, ಅವರ ದರ್ಶನವೇ ಅಸಾಧ್ಯವಾಗಿತ್ತು. ಇನ್ನು ಉಳಿದವರ ಪಾಡೇನು? ಅವರ ದರ್ಶನವೇ ಒಂದು ಸೌಭಾಗ್ಯ ಎನ್ನುವಂತಾಗಿತ್ತು. ಶ್ರೀ ಗುರುವರ್ಯರ ಅರವತ್ತನೆಯ ಸಂವತ್ಸರ.
ಸಮೀಪಿಸುತ್ತಿದ್ದಾಗ ಅನೇಕ ಮಂದಿ ಶಿಷ್ಯರು ಅವರ ಷಷ್ಠಿಪೂರ್ತಿ ಉತ್ಸವವನ್ನು ನಡೆಸುವ ಉತ್ಸಾಹ ಹೊಂದಿದ್ದರು. ಗುರುಗಳಲ್ಲಿಯೂ ತಮ್ಮ ಸಂಕಲ್ಪವನ್ನು ನಿವೇದಿಸಿಕೊಂಡರು. ಆದರೆ ಗುರುಗಳು ಈ ವೈಭವ ಉತ್ಸವಾದಿಗಳಿಗೆ ಬಹಳ ಹಿಂದೆಯೇ ದೂರವಾಗಿ ಬಿಟ್ಟಿದ್ದರು. ಶಿಷ್ಯ ಪರಿಗ್ರಹಣ ಮಾಡಿ ತಮ್ಮ ಉತ್ತರಾಧಿಕಾರಿಯನ್ನು ನೇಮಿಸಿದೊಡನೆಯೇ ರಾಜಲಾಂಛನಗಳಾದ ಕಿರೀಟಧಾರಣೆ, ಸಿಂಹಾಸನಾರೋಹಣ, ಪಲ್ಲಕ್ಕಿ ಉತ್ಸವ, ನವರಾತ್ರಿ ಕಾಲದಲ್ಲಿ ನಡೆಯುತ್ತಿದ್ದ ದರ್ಬಾರು ಮುಂತಾದುದೆಲ್ಲವನ್ನು ಕಿರಿಯ ಸ್ವಾಮಿಗಳಿಗೆ ವಹಿಸಿಬಿಟ್ಟಿದ್ದರು. ಪೂರ್ಣವಾಗಿ ವೈರಾಗ್ಯವನ್ನು ಅಂಗೀಕರಿಸಿ ಅತ್ಯಂತ ಸರಳ ಜೀವನವನ್ನು ನಡೆಸುತ್ತಿದ್ದರು. ಶಿಷ್ಯರ ಈ ಬೇಡಿಕೆಯನ್ನು ಗುರುಗಳು ಒಪ್ಪಲಿಲ್ಲ. ಆದರೆ ಶಿಷ್ಯರು ಬಿಡಲಿಲ್ಲ. ಮತ್ತೆ ಮತ್ತೆ ಭಿನ್ನವಿಸಿಕೊಂಡು ಅದನ್ನು ಕೇವಲ ಸಾರ್ವಜನಿಕ ಲೌಕಿಕ ಸಮಾರಂಭವನ್ನಾಗಿ ನಡೆಸದೆ ಲೋಕ ಕಲ್ಯಾಣಾರ್ಥವಾಗಿ ಅತಿರುದ್ರ ಮಹಾಯಾಗ, ಸಹಸ್ರ ಚಂಡೀ ಹೋಮ, ಪಾರಾಯಣಾದಿಗಳು ಮತ್ತು ಪೂಜಾದಿಗಳನ್ನು ನೆರವೇರಿಸುವುದರ ಮೂಲಕ ಆಚರಣೆ ಮಾಡುವುದಾಗಿ ವಿಜ್ಞಾಪನೆ ಮಾಡಿದರು. ಕೊನೆಗೆ ಗುರುಗಳು ಒಪ್ಪಿಗೆ ಕೊಟ್ಟರೂ ಸಹ ಹೋಮ ಹವನಾದಿಗಳು ತಮ್ಮ ಷಷ್ಠಿಪೂರ್ತಿಯ ಅಂಗವಾಗಿ ಇರಕೂಡದೆಂದು ಸ್ಪಷ್ಟಪಡಿಸಿದರು. ಶೃಂಗೇರಿಯಲ್ಲಿ ಮತ್ತೊಮ್ಮೆ ಉತ್ಸಾಹ ಚಟುವಟಿಕೆಗಳು ಪ್ರಾರಂಭವಾದವು. ಶ್ರೀಮದ್ ಅಭಿನವ ವಿದ್ಯಾತೀರ್ಥರ ಮೇಲ್ವಿಚಾರಣೆಯಲ್ಲಿ ಎಲ್ಲ ಏರ್ಪಾಟುಗಳು ನಡೆಯುತ್ತಿದ್ದವು. ಲೋಕ ಕಲ್ಯಾಣಾರ್ಥವಾಗಿ ನಡೆಯುತ್ತಿದ್ದ ಈ ಕಾರ್ಯದ ಎಲ್ಲ ಸಿದ್ಧತೆಗಳನ್ನು ಕಾರ್ಯಭಾರಿಗಳಿಂದ ವಿಚಾರಿಸಿ ಸೂಕ್ತ ಸಲಹೆ ಕೊಡುತ್ತಿದ್ದರು. ತಮ್ಮ ಷಷ್ಠಿಪೂರ್ತಿಯ ಕಾಲಕ್ಕೆ ಅದನ್ನಾಚರಿಸುವ ಸಲುವಾಗಿಯೇ ಉತ್ಸವಾದಿಗಳು ನಡೆಸಕೂಡದೆಂದು ಗುರುಗಳು ನುಡಿದುದರಿಂದ ಕೆಲವು ದಿನಗಳ ಬಳಿಕವೇ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಿರ್ಧರಿಸಿದರು. ಆದರೆ ಗುರುಗಳು ಯಾವ ಸಮಾರಂಭಕ್ಕೂ ಬಾರದೆ ಅಂತರ್ಮುಖಿಗಳಾಗಿ ಬಿಟ್ಟಿದ್ದರು. ಎಲ್ಲ ಕರ್ಮಗಳು ಶಾಸ್ತ್ರೋಕ್ತವಾಗಿ ನಡೆಸಲ್ಪಟ್ಟಿತು. ಶ್ರೀ ಅತಿರುದ್ರ ಸ್ವಾಹಾಕಾರ ಮಹಾಯಾಗವೂ ಮತ್ತು ಶ್ರೀ ಸಹಸ್ರ ಚಂಡೀ ಹೋಮವೂ ನಡೆದವು. ಗುರುಗಳು ನುಡಿದಂತೆ ಪೂರ್ಣಾಹುತಿಯ ಕಾಲಕ್ಕೆ ಸರಿಯಾಗಿ ವರುಣದೇವನು ಪುಷ್ಪವೃಷ್ಟಿಯನ್ನು ಕರೆದನು. ಶ್ರೀ ಗುರುವರ್ಯರನ್ನ ಬಹಳ ವರ್ಷಗಳ ನಂತರ ದರ್ಶನ ಮಾಡುವ ಆಸೆಯಿಂದ ದೂರ ದೂರ ಸ್ಥಳಗಳಿಂದ ಬಂದವರು ಗುರುಗಳ ದರ್ಶನ ಸಿಗದೆ ಸ್ವಲ್ಪ ಮಟ್ಟಿಗೆ ನಿರಾಶರಾದರು. ಅವರನ್ನು ಪ್ರತ್ಯಕ್ಷವಾಗಿ ಕಾಣಲಾಗದಿದ್ದರೂ ತಮ್ಮ ಹೃದಯದಲ್ಲಿಯೇ ಅವರ ದಿವ್ಯ ಮೂರ್ತಿಯನ್ನು ಚಿತ್ರಿಸಿಕೊಂಡು ಭಕ್ತಿಯಿಂದ ಮಾನಸ ಪೂಜೆ ನಡೆಸಿದರು. ಚಿಕ್ಕ ಗುರುಗಳನ್ನೇ ದರ್ಶಿಸಿ ತೃಪ್ತಿ ಹೊಂದಿದರು. ಯಾರ ಹೆಸರಲ್ಲಿ ಈ ಉತ್ಸವಗಳೆಲ್ಲವೂ ಜರುಗಿದವೋ ಆ ಮಹಾಪುರುಷರು ಎಲ್ಲ ವೈಭವಗಳಿಂದಲೂ ದೂರವಾಗಿ ಅಂತರ್ಮುಖಿಗಳಾಗಿ ತಪೋನಿರತರಾಗಿದ್ದರು. ಭಾರತದಾದ್ಯಂತ ಅನೇಕ ಸನ್ಯಾಸಿಗಳು, ಸಾಧುಗಳು, ಮಠಾಧಿಪತಿಗಳು ಈ ಉತ್ಸವಕ್ಕೆ ಆಗಮಿಸಿದ್ದರು. ಅವರಲ್ಲಿ ಸಜ್ಜನಗಡದ ಶ್ರೀ ಶ್ರೀಧರ ಸ್ವಾಮಿಗಳು ಪ್ರಮುಖರು. ಎಲ್ಲರಿಗೂ ಸಮರ್ಪಕವಾಗಿ ಪ್ರಸಾದ ವಿನಿಯೋಗಕ್ಕೆ ಊಟ ವಸತಿಗಳಿಗೆ ವ್ಯವಸ್ಥೆಯಾಗಿದ್ದು, ಬಂದವರೆಲ್ಲರೂ ಶ್ರೀ ಶಾರದಾದೇವಿ, ಶ್ರೀ ನೃಸಿಂಹ ಭಾರತೀ ಸ್ವಾಮಿಗಳವರ ಅಧಿಷ್ಠಾನ ಮಂದಿರ ಮತ್ತು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳವರ ದರ್ಶನ ಪಡೆದು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರನ್ನು ತಮ್ಮ ತಮ್ಮ ಹೃದಯಗಳಲ್ಲೇ ನೆನೆದು ಭಗವಂತನ ಅನುಗ್ರಹ ಹೊತ್ತು ಆನಂದದಿಂದ ಹಿಂತಿರುಗಿದರು. ಉತ್ಸವಾದಿಗಳು ಕಳೆದ ನಂತರ ಸ್ವಲ್ಪ ದಿನಗಳ ಬಳಿಕ ಗುರುವರ್ಯರು ಮತ್ತೆ ಬಹಿರ್ಮುಖರಾದರು. ನಿತ್ಯ ಕಾರ್ಯಗಳಲ್ಲಿ, ಪೂಜಾದಿ ಅನುಷ್ಠಾನಗಳಲ್ಲಿ ಮತ್ತೆ ನಿರತರಾದರು. ಸಾಧಾರಣವಾಗಿ ಗುರುಗಳು ಬಹಿರ್ಮುಖರಾದ ಸುದ್ದಿ ಬಲು ಬೇಗ ವ್ಯಾಪಿಸಿ ಬಿಡುತ್ತಿತ್ತು. ಜನ ಒಡನೆಯೇ ದರ್ಶನಕ್ಕಾಗಿ ಧಾವಿಸುತ್ತಿದ್ದರು. ಅವರಿಂದ ಯಾವ ಮಾತುಗಳನ್ನು, ಉಪದೇಶಗಳನ್ನು, ಬೋಧನೆಗಳನ್ನು ಕೇಳದೇ ಇದ್ದರೂ ಅವರ ತೇಜೋಮಯವಾದ ವದನಾರವಿಂದ
ದರ್ಶನವೇ ಸಾಕಾಗಿತ್ತು ಭಕ್ತರಿಗೆ.
ಆ ಸಮಯದಲ್ಲಿ ದರ್ಶನ ಪಡೆದವರಲ್ಲಿ ವಿದ್ವತ್ತಿನ ಗಣಿಯು ಎಲ್ಲರ ಮಾನ್ಯತೆಗೆ ಪಾತ್ರರಾದವರೂ ಆದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು ಒಬ್ಬರು. ಮತ್ತೊಬ್ಬರು ಭಾರತದ ರಾಷ್ಟ್ರಾಧ್ಯಕ್ಷರಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು. ಭಾರತೀಯ ಪರಂಪರೆಯಲ್ಲಿನ ಧರ್ಮದಲ್ಲಿ ನಂಬಿಕೆಗಳನ್ನು ಹೊಂದಿದ್ದ ಈ ಮಹನೀಯರುಗಳು ಶೃಂಗೇರಿಗೆ ಆಗಮಿಸಿ ಶ್ರೀ ಶಾರದಾದೇವಿಯ ಸನ್ನಿಧಿಯಲ್ಲಿ ತಪಶ್ಚಕ್ರವರ್ತಿಯೂ ವಿಭೂತಿ ಪುರುಷರು ಪರಮ ವಿರಾಗಿಯೂ ಆಗಿದ್ದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ದರ್ಶನ ಪಡೆದರು. ಭಾರತದ ರಾಷ್ಟ್ರಾಧ್ಯಕ್ಷ, ಉಪರಾಷ್ಟ್ರಾಧ್ಯಕ್ಷರಿಬ್ಬರು ಶ್ರೀ ಗುರುವರ್ಯರ ಅಗಾಧ ಪಾಂಡಿತ್ಯ, ಪರಿಮಿತವಾದ ಜ್ಞಾನ ಇವುಗಳನ್ನು ಕಂಡು ಸಂತೋಷ ಚಿತ್ತರಾದರು. ಶಾರದಾದೇವಿಯ ಸನ್ನಿಧಿಯಲ್ಲಿ ಗುರುಗಳೊಡನೆ ಮಾತುಕತೆ ನಡೆಸಿದ ರಾಷ್ಟ್ರಪತಿಗಳು ನಂತರ ವೇದ ಪಾಠಶಾಲೆಗೂ ಭೇಟಿಯಿತ್ತು ಅಲ್ಲೂ ಸಹ ಸಮಾಲೋಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಠದ ಜಹಂಗೀರಿಯಾದ ಭೂಮಿ ಕಾಣಿಯನ್ನು ಸರಕಾರ ತನ್ನ ಶಾಸನದ ಪ್ರಕಾರ ವಶ ಮಾಡಿಕೊಳ್ಳುವ ವಿಚಾರವಾಗಿ ಗುರುಗಳು ರಾಷ್ಟ್ರಪತಿಗಳಿಗೆ ಒಂದು ಮಾತು ಹೇಳಿದರೆ ಮಠಕ್ಕೆ ಈ ಶಾಸನದಿಂದ ವಿನಾಯಿತಿ ದೊರೆಯಬಹುದೆಂದು ಬಗೆದು ಮಠದ ಅಧಿಕಾರಿಗಳು ಗುರುಗಳನ್ನು ಪ್ರಾರ್ಥಿಸಿಕೊಂಡರು. ಆದರೆ ಎಂದು ವ್ಯವಹಾರದಲ್ಲಿ ಆಸಕ್ತಿ ತೋರದ ಗುರುಗಳು ಆಚಾರ್ಯರು ಈ ಪೀಠವನ್ನು ಸ್ಥಾಪಿಸುವಾಗ ಯಾವ ಜಹಂಗೀರಿ ಇದ್ದೀತು, ಎಷ್ಟು ಭೂಮಿ ಕಾಣಿ ಇದ್ದೀತು, ಇವುಗಳನ್ನು ನೋಡಿಕೊಂಡು ಆಚಾರ್ಯರು ಮಠ ಸ್ಥಾಪನೆ ಮಾಡಿದರೆ ಮಠಕ್ಕೆ ಆಸ್ತಿ ಎಂದರೆ ಧರ್ಮ, ದೈವ, ಆಸ್ತಿಕ ಶಿಷ್ಯರು ಅಷ್ಟೇ ಎಂದು ಹೇಳಿ ಕಳುಹಿಸಿದರು. ರಾಷ್ಟ್ರಾಧ್ಯಕ್ಷರು ಬಂದು ತೆರಳಿದ ನಂತರ ಶ್ರೀ ಗುರುವರ್ಯರು ಮತ್ತೆ ಅಂತರ್ಮುಖರಾಗಲಿಲ್ಲ. ಎಂದಿನಂತೆ ತಮ್ಮ ನಿತ್ಯಾನುಷ್ಠಾನ ಪೂಜಾದಿಗಳಲ್ಲಿ ನಿರತರಾದರು. ಆಷಾಢ ಮಾಸದ ವ್ಯಾಸ ಪೌರ್ಣಿಮೆಯಲ್ಲಿ ತಾವೇ ಚಾತುರ್ಮಾಸ ವ್ರತ ಸಂಕಲ್ಪವನ್ನು ಕೈಗೊಂಡು ಕೈಗೊಂಡು ಭಕ್ತವೃಂದಕ್ಕೆ ಆನಂದವನ್ನು ಉಂಟು ಮಾಡಿದರು. ಇದೇ ರೀತಿ ನವರಾತ್ರಿಯ ಕಾಲದಲ್ಲಿಯೂ ಗುರುವರ್ಯರು ಬಹಿರ್ಮುಖರಾಗಿದ್ದರೆ ಭಕ್ತರಿಗೆ ದರ್ಶನ ಲಾಭ ದೊರಕಬಹುದೆಂದು ಆ ವರ್ಷದ ನವರಾತ್ರಿಯಲ್ಲಿ ಇಬ್ಬರು ಗುರುಗಳನ್ನು ಒಟ್ಟಿಗೆ ಕಾಣಬಹುದೆಂದು ಅನೇಕರು ಭಾವಿಸುತ್ತಿದ್ದರು. ಆ ವರ್ಷದ ನವರಾತ್ರಿ ಉತ್ಸವಕ್ಕೆ ವಿಶೇಷವಾದ ಏರ್ಪಾಟುಗಳು ನಡೆದವು. ಪ್ರತಿ ನವರಾತ್ರಿಯು ಸಾಧಾರಣವಾಗಿ ಅಂತರ್ಮುಖಿಗಳಾಗಿರುತ್ತಿದ್ದ ಗುರುವರ್ಯರು ಆ ವರ್ಷ ಬಹಿರ್ಮುಖರಾಗಿದ್ದುದರಿಂದಲೂ ಶೃಂಗೇರಿಯಲ್ಲಿ ನಡೆಯುವ ನವರಾತ್ರಿ ಉತ್ಸವಕ್ಕೆ ಜನ ಅಧಿಕ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇತ್ತು. ಪ್ರತಿನಿತ್ಯವೂ ಶ್ರೀ ಗುರುವರ್ಯರು ಪೂಜಾನುಷ್ಠಾನ ಕಾರ್ಯಕ್ರಮಗಳಲ್ಲಿ ನಿರತರಾಗಿರುತ್ತಿದ್ದರು. ಭಕ್ತಾದಿಗಳಲ್ಲಿ ದರ್ಶನ ಕೊಡುವುದು, ಯೋಗಕ್ಷೇಮಗಳನ್ನು ವಿಚಾರಿಸುವುದು, ಶ್ರೀ ಶಾರದಾದೇವಿಯ ಮಂದಿರಕ್ಕೆ ದಯಮಾಡಿಸಿ ದರ್ಶನ ಪಡೆಯುವುದು, ತಮ್ಮ ಅನುಷ್ಠಾನಗಳನ್ನು ಕ್ರಮವಾಗಿ ನೆರವೇರಿಸುವುದು ಮುಂತಾದ ಕಾರ್ಯಗಳನ್ನೆಲ್ಲ ಯಾವ ಲೋಪವೂ ಇಲ್ಲದಂತೆ ಗುರುವರ್ಯರು ನಡೆಸುತ್ತಿದ್ದರು. ಗುರುವರ್ಯರ ನಡವಳಿಕೆ, ಮಾತುಕತೆಗಳು ಅವರು ಶೀಘ್ರದಲ್ಲಿಯೇ ಅಂತರ್ಮುಖರಾಗಲಾರರೆಂಬ ನಂಬಿಕೆಯನ್ನು ಹುಟ್ಟಿಸಿತು. ಎಂದಿನಂತೆ ಶ್ರೀ ಗುರುದೇವರ ದರ್ಶನಕ್ಕೆ ಎಲ್ಲೆಡೆಗಳಿಂದಲೂ ಜನ ಬರುತ್ತಲೇ ಇದ್ದರು. ಅದು ಚತುರ್ದಶಿ. ಇನ್ನೆರಡು ದಿವಸಗಳಲ್ಲಿ ನವರಾತ್ರಿ ಸಡಗರ ಪ್ರಾರಂಭವಾಗುವುದರಲ್ಲಿತ್ತು. ಗುರುವರ್ಯರೂ ಸಹ ಬಹಿರ್ಮುಖರಾಗಿದ್ದರು. ಈ ಬಾರಿಯ ನವರಾತ್ರಿಯ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲು ಸಕಲ ಸಿದ್ಧತೆಯೂ ನಡೆದಿತ್ತು. ಅಂದು ಸಂಜೆ ಗುರುವರ್ಯರು ಕಾಲಭೈರವ ದೇವಸ್ಥಾನಕ್ಕೆ ದಯಮಾಡಿಸಿ ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ನಂತರ ತಮ್ಮ ಗುರುಗಳಾದ ಶ್ರೀ ನೃಸಿಂಹ ಭಾರತಿ ಸ್ವಾಮಿಗಳವರ ಅಧಿಷ್ಠಾನ ಮಂದಿರದಲ್ಲಿ ಬಹಳ ಹೊತ್ತು ಧ್ಯಾನಮಗ್ನರಾಗಿ ಶತಪಥ ಹಾಕುತ್ತಿದ್ದರು. ಗುರುವರ್ಯರನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಸೇವಿಸುವ ಮಹಾಬಲ ಭಟ್ಟರು ರಾತ್ರಿ ಪಾಳಿಗೆ ನೇಮಿಸಲ್ಪಟ್ಟಿದ್ದರು. ಮರುದಿನ ಅಂದರೆ ಶ್ರೀ ಜಯ ಸಂವತ್ಸರದ ಭಾದ್ರಪದ ಬಹುಳ ಅಮಾವಾಸ್ಯೆಯಂದು ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರ ಬ್ರಾಹ್ಮಿ ಮುಹೂರ್ತದ ಮುನ್ನವೇ ಗುರುಗಳು ಸ್ನಾನಕ್ಕಾಗಿ ತುಂಗಾ ನದಿಯತ್ತ ಹೊರಟು ನಿಂತರು. ಅವರ ಸೇವಕರಾದ ಮಹಾಬಲ ಭಟ್ಟರು ನಮ್ರರಾಗಿ ಸ್ನಾನಕ್ಕೆ ಬಿಸಿ ನೀರು ಸಿದ್ಧವಾಗಿದೆ, ಹೀಗೆ ದಯಮಾಡಿಸಬೇಕು ಎಂದು ನಿವೇದಿಸಿದರು. ಆದರೆ ಗುರುವರ್ಯರು ಇವತ್ತು ಪವಿತ್ರವಾದ ದಿನ, ನದಿಯಲ್ಲಿಯೇ ಸ್ನಾನ ಮಾಡುವೆವು ಎಂದು ನುಡಿದು ಅವರ ಉತ್ತರಕ್ಕೂ ಕಾಯದೆ ನೃಸಿಂಹವನದ ತಮ್ಮ ವಾಸಸ್ಥಳದಿಂದ ತುಂಗಾ ನದಿಯತ್ತ ಧಾವಿಸಿದರು. ಕೂಡಲೇ ಮಹಾಬಲ ಭಟ್ಟರು ಲಾಟಿನ್ ಹಿಡಿದು ಗುರುಗಳನ್ನು ಹಿಂಬಾಲಿಸಿದರು. ಗುರುಗಳು ಸಂಧ್ಯಾ ಮಂಟಪದಲ್ಲಿ ಬಂದು ನಿಂತರು. ಅಲ್ಲೇ ಪ್ರಾಣಾಯಾಮ ಮಾಡಿ ಶ್ವಾಸ ಬಂಧನ ಮಾಡಿದರು. ಮಹಾಬಲ ಭಟ್ಟರು ಎಂದಿನಂತೆ ನೀರಿಗೆ ಇಳಿದು ಬಟ್ಟೆ ಒಗೆಯಲು ಅಣಿಯಾಗುತ್ತಿದ್ದರು. ಸ್ವಲ್ಪ ಕಾಲ ಅಚಲರಾಗಿ ಜಲರಾಶಿಯ ಮಧ್ಯೆ ನಿಂತ ಗುರುವರ್ಯರು ಪಂಚ ಪ್ರಾಣಗಳನ್ನು ನಿಶ್ಚಲ ಮಾಡಿ ಬ್ರಹ್ಮರಂಧ್ರದ ಮೂಲಕ ಹೊರ ಹೊರಡಿಸಿದರು. ಅವರ ದೇಹವು ತುಂಗೆಯಲ್ಲುರುಳಿತು. ಏನೋ ಶಬ್ದವಾದಂತೆ ಗ್ರಹಿಸಿದ ಮಹಾಬಲ ಭಟ್ಟರು ಒಮ್ಮೆ ತಿರುಗಿ ನೋಡಿದರು. ಗುರುಗಳ ದೇಹ ಪದ್ಮಾಸನ ಭಂಗಿಯಲ್ಲಿ ತೇಲಿ ಹೋಗುತ್ತಿದ್ದುದನ್ನು ನೋಡಿ ಗಾಬರಿಯಾದ ಮಹಾಬಲ ಭಟ್ಟರು ಒಡನೆಯೇ ನೀರಿಗೆ ಧುಮುಕಿದರು. ಅತ್ಯಂತ ವೇಗದಿಂದ ಹರಿಯುತ್ತಿದ್ದ ತುಂಗೆಯಲ್ಲಿ ಬಹಳ ಪ್ರಯಾಸದಿಂದ ಈಜಿದ ಭಟ್ಟರು ಗುರುಗಳ ಶರೀರವನ್ನು ದಡ ಸೇರಿಸಲು ಒದ್ದಾಡುತ್ತಿದ್ದರು. ಅದೇ ಸಮಯದಲ್ಲಿ ಅತ್ತ ಕಡೆ ಸ್ನಾನಕ್ಕಾಗಿ ಬಂದಿದ್ದ ಕೇಶವಾಚಾರಿ ಮತ್ತು ಅಹೋಬಲ ಸೋಮಯಾಜಿ ಎಂಬುವವರು ಈ ದೃಶ್ಯವನ್ನು ಕಂಡು ತಾವೂ ಸಹ ನೀರಿಗೆ ಧುಮುಕಿದರು. ತಮ್ಮೆಲ್ಲ ಶಕ್ತಿಯನ್ನು ಉಪಯೋಗಿಸಿ ಅತ್ಯಂತ ಸಾಹಸದಿಂದ ಶ್ರೀ ಗುರುವರ್ಯರ ದೇಹವನ್ನು ಮಹಾಬಲ ಭಟ್ಟರನ್ನು ದಡಕ್ಕೆ ತಂದರು. ಒಡನೆಯೇ ವರ್ತಮಾನವನ್ನು ಸ್ನಾನಕ್ಕಾಗಿ ಹೊರಡುತ್ತಿದ್ದ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳವರಿಗೆ ತಿಳಿಸಿದರು. ಒಡನೆಯೇ ವಿದ್ಯಾತೀರ್ಥ ಸ್ವಾಮಿಗಳು ಓಡೋಡಿ ಬಂದರು. ರಾಷ್ಟ್ರಾದ್ಯಂತವೂ ಶ್ರೀ ಗುರುವರ್ಯರು ನಿರ್ವಾಣ ಹೊಂದಿದ ವರ್ತಮಾನವು ಬಲು ಬೇಗ ವ್ಯಾಪಿಸಿತು. ಶ್ರೀ ಗುರುವರ್ಯರ ಶರೀರವನ್ನು ದಡಕ್ಕೆ ತಂದೊಡನೆಯೇ ಪಂಡಿತರು ವೈದ್ಯರುಗಳು ಓಡೋಡಿ ಬಂದರು. ಗುರುಗಳಲ್ಲಿ ಸ್ವಲ್ಪವಾದರೂ ಶ್ವಾಸೋಚ್ಛ್ವಾಸವಿದೆಯೇನೋ ಎಂದು ಪರೀಕ್ಷಿಸಿದರು. ಅವರ ಪ್ರಯತ್ನಗಳಾವುವೂ ಫಲಿಸಲಿಲ್ಲ. ಜಲ ಪ್ರವಾಹದಲ್ಲಿ ಸಿಲುಕಿದ್ದ ದೇಹವು ಪದ್ಮಾಸನಸ್ಥವಾಗಿಯೇ ಇದ್ದು ಎರಡು ಹಸ್ತಗಳು ಧ್ಯಾನ ಮುದ್ರೆಯನ್ನು ತೋರುತ್ತಿದ್ದವು. ಅಂತಹ ಪ್ರವಾಹದಲ್ಲಿ ಮುಳುಗಿದರೂ ಗುರುಗಳ ದೇಹದಲ್ಲಿ ಒಂದೇ ಒಂದು ಹನಿ ನೀರೂ ಸಹ ಪ್ರವೇಶಿಸಿರಲಿಲ್ಲ. ಇದನ್ನು ನೋಡಿದ ವೈದ್ಯರು ವಿಸ್ಮಿತರಾದರು. ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ಬಂದು ಬಹಳ ದುಃಖದಿಂದ ತಮ್ಮ ಗುರುಗಳನ್ನು ದರ್ಶಿಸಿದರು. ಆದರೆ ಮುಂದಿನ ಕಾರ್ಯಗಳತ್ತ ಗಮನ ಕೊಡಬೇಕಾಗಿದ್ದರಿಂದ ವಿದ್ಯಾತೀರ್ಥ ಸ್ವಾಮಿಗಳು ಬಹಳ ಬೇಗ ಚೇತರಿಸಿಕೊಂಡು ಕಾರ್ಯಪ್ರವೃತ್ತರಾದರು. ಮಠದ ಸಂಪ್ರದಾಯದಂತೆ ಶ್ರೀ ಶ್ರೀಗಳವರ ಕಳೇಬರಕ್ಕೆ ನಡೆಯಬೇಕಾದ ಸಂಸ್ಕಾರಗಳೆಲ್ಲವೂ ನಡೆಯಲ್ಪಟ್ಟವು. ಯತಿಗಳು ಮುಕ್ತಿ ಹೊಂದಿದಾಗ ನೆತ್ತಿಯಲ್ಲಿರುವ ಬ್ರಹ್ಮರಂಧ್ರವನ್ನು ತೆರೆಯುವುದಕ್ಕಾಗಿ ತಲೆಯ ಮೇಲೆ ತೆಂಗಿನಕಾಯಿಗಳನ್ನೊಡೆಯುವುದು ವಾಡಿಕೆ. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ಶಿರಸ್ಸಿನಲ್ಲಿ ಒಂದು ನಾರಿಕೇಳ ಫಲದ ಸ್ಪರ್ಶಕ್ಕೆ ಬ್ರಹ್ಮರಂಧ್ರವು ತೆರೆಯಲ್ಪಟ್ಟಿತು. ಅವರಿಗೆ ಅತ್ಯಂತ ಪೂಜ್ಯರು ಪರಮಪ್ರಿಯರೂ ಆಗಿದ್ದ ಅವರ ಗುರುಗಳು ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತೀ ಸ್ವಾಮಿಗಳವರ ಸಮಾಧಿಯ ಪಕ್ಕದಲ್ಲೇ ಶ್ರೀ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ಕಳೇಬರಹವೂ ಸಹ ಸಮಾಧಿ ಮಾಡಲ್ಪಟ್ಟಿತು. ಎಡೆಬಿಡದೆ ಸುರಿಯುತ್ತಿದ್ದ ಮಳೆಯಿಂದ ಸಮಾಧಿಯ ಜಾಗವೆಲ್ಲ ಕೆಸರಾಗಿತ್ತು. ಅಂತಹ ಮಳೆಯಲ್ಲಿಯೂ ಸಹ ಭಕ್ತರು ಗುರುಗಳ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು. ಕ್ರಮೇಣ ತಂಡೋಪತಂಡವಾಗಿ ಆಗಮಿಸಿದ ಭಕ್ತವೃಂದ ಗುರುಗಳ ಸಮಾಧಿಯನ್ನು ದರ್ಶಿಸಿ ಕಂಬನಿಗರೆದರು. ದೇಶದಾದ್ಯಂತ ಶೋಕ ಸಭೆಗಳಾದವು, ಸಂತಾಪ ಸಭೆಗಳಾದವು. ಬ್ರಾಹ್ಮಣರು, ಬ್ರಾಹ್ಮಣೇತರರು, ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ನರು ಎಲ್ಲರೂ ತಮ್ಮ ತಮ್ಮ ಅನುತಾಪವನ್ನು, ದುಃಖವನ್ನು ಸೂಚಿಸಿದರು, ಶ್ರದ್ಧಾಂಜಲಿ ಅರ್ಪಿಸಿದರು. ಅನೇಕ ಕಡೆಗಳಲ್ಲಿ ಶ್ರೀ ಗುರುವರ್ಯರ ಆರಾಧನೆಗಳು ನಡೆದವು. ರಾಷ್ಟ್ರಾಧ್ಯಕ್ಷರು, ಉಪರಾಷ್ಟ್ರಾಧ್ಯಕ್ಷರು, ರಾಜ ಮಹಾರಾಜರುಗಳು ಎಲ್ಲರೂ ತಮ್ಮ ಭಕ್ತಿ ಗೌರವಗಳನ್ನು ಸಮರ್ಪಿಸಿದರು. ನಲವತ್ತೆರಡು ವರ್ಷಗಳ ಕಾಲ ಜ್ಞಾನ ಜ್ಯೋತಿಯಂತೆ ಬೆಳಗಿದ ಗುರುವರ್ಯರು ಪರಬ್ರಹ್ಮನಲ್ಲಿ ಲೀನವಾಗಿ ಹೋದರು. ಇಲ್ಲಿಗೆ ಮೂರನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.